ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಪಟ್ಟಣದ ಪುರಸಭೆ ವ್ಯಾಪ್ತಿಯ ಗುಡ್ಡದ ದ್ಯಾಮವ್ವ ದೇವಸ್ಥಾನಕ್ಕೆ ತೆರಳುವ ರಸ್ತೆಗಳು ಜಾಗ ಕಿರಿದಾಗಿದ್ದು, ರಸ್ತೆಯ ಅಕ್ಕಪಕ್ಕದ ಮತ್ತು ಸಮೀಪದ ಜಮೀನುಗಳಲ್ಲಿ ಕೃಷಿ ಚಟುವಟಿಕೆಗಳನ್ನು ಮಾಡುತ್ತಿರುವ ರೈತರಿಗೆ ಮೇವು, ಫಸಲು ಸೇರಿದಂತೆ ಕೃಷಿ ಚಟುವಟಿಕೆಯ ವಸ್ತುಗಳನ್ನು ಸಾಗಿಸಲು ಸಾಧ್ಯವಾಗದೆ ರೈತರು ಸಂಕಷ್ಟ ಅನುಭವಿಸುತ್ತಿರುವುದನ್ನು ಮನವಿ ಮೂಲಕ ತಿಳಿಸಿದರು. ಪುರಸಭೆ ಅಧಿಕಾರಿಗಳು ಮಾತ್ರ ಜಾನ ಕುರುಡುತನವನ್ನು ಪ್ರದರ್ಶನ ಮಾಡುತ್ತಿದ್ದಾರೆ ಎಂದು ರೈತರು ಪ್ರತಿಭಟಿಸಿ ಪುರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಜರುಗಿದೆ. ರೈತ ಸತೀಶ್ ಎಲಿಗಾರ್ ಮಾತನಾಡಿ, ಪಟ್ಟಣದ ಗುಡ್ಡದ್ಯಾಮವ್ವ ದೇವಸ್ಥಾನಕ್ಕೆ ತೆರಳುವ ರಸ್ತೆಗೆ ಹೊಂದಿಕೊಂಡಿರುವ ನಿವೇಶನಗಳಲ್ಲಿ ಮನೆ ನಿರ್ಮಾಣ ಮಾಡುತ್ತಿರುವ ಮಾಲಕರು ಪುರಸಭೆಯ ನಿಯಮಗಳನ್ನು ಪಾಲಿಸದೆ ಅವೈಜ್ಞಾನಿಕವಾಗಿ ಮನೆಗಳ ನಿರ್ಮಾಣ ಮಾಡುತ್ತಿರುವುದರಿಂದ ರಸ್ತೆಗಳು ಕಿರಿದಾಗುತ್ತಿದ್ದು, ಅಲ್ಲಿಯ ನಿವೇಶನಗಳಿಗೆ ಪರವಾನಗಿ ನೀಡುವ ಮೊದಲು ಪುರಸಭೆಯವರು ನಿಯಮ ಪಾಲನೆ ಮಾಡದೇ ಇರುವುದು ಕಂಡುಬಂದಿದೆ. ಜೊತೆಗೆ ಈ ಕಿರಿದಾದ ರಸ್ತೆಯಲ್ಲಿ ವಿದ್ಯುತ್ ಕಂಬಗಳು, ತಂತಿಗಳು ರಸ್ತೆಯ ಮೇಲೆಯೇ ಹಾದು ಹೋಗಿರುವುದರಿಂದ ರೈತರ ಆತಂಕ ಅನುಭವಿಸುತ್ತಿದ್ದು, ಯಾವುದೇ ಅವಘಡ ಸಂಭವಿಸುವ ಭಯದಲ್ಲಿ ರೈತರು ತಮ್ಮ ಟ್ರ್ಯಾಕ್ಟರ್ ಮತ್ತು ಇತರೆ ವಾಹನ ಬಳಸುವಂತಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಪುರಸಭೆಗೆ ಹಲವಾರು ಬಾರಿ ರೈತರು ಮನವಿ ಮಾಡಿದರೂ ಅಧಿಕಾರಿಗಳು ಸೌಜನ್ಯಕ್ಕೂ ನಮ್ಮ ಸಮಸ್ಯೆಗಳನ್ನು ನೋಡಿಲ್ಲ, ಬಂದಿಲ್ಲ. ಮುಂಗಾರು ಹಂಗಾಮಿನ ಕೃಷಿ ಚಟುವಟಿಕೆಗಳು ಪ್ರಾರಂಭವಾಗಿದ್ದು, ರಸ್ತೆಯ ಸಮಸ್ಯೆಗಳನ್ನು ಅಧಿಕಾರಿಗಳು ಬಗೆಹರಿಸದಿದ್ದರೆ ಈ ರಸ್ತೆಯನ್ನು ಬಳಸುವ ರೈತರು ಉಗ್ರ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತರಾದ ಶಿವಪ್ಪ ಹಾವಣ್ಣನವರ್, ಸೂರಜ್ ಎಲಿಗಾರ್, ಸಂತೋಷ್ ಹುಬ್ಬಳ್ಳಿ, ಶಂಭು ಎಲಿಗಾರ್, ಸತೀಶ್ ಎಲಿಗಾರ್, ಸುನಿಲ್ ಕಾಳೆ ಸೇರಿದಂತೆ ಇತರ ರೈತರು ಇದ್ದರು. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ. ವರದಿ ಚನ್ವೀರ್ ನೀರಲ್ಗಿ, ಶಿಗ್ಗಾಂವ್, ರೈತ ಧ್ವನಿ ನ್ಯೂಸ್.
ಗಾಡಿ ಬಂತಂದ್ರೆ ಮತ್ತೊಂದು ಗಾಡಿ ಹೋಗಂತ ಪೊಸಿಷನ್ ಇಲ್ಲ. ಆಮ್ಯಾಗ ಪುರಸಭೆಯರಂತೂ ಅರ್ಜಿ ಕೊಟ್ಟೇವಿ, ಎಲ್ಲ ಮಾಡೀವಿ. ಪುರಸಭೆಯರು ಇದ್ರ ಮ್ಯಾಗ ಏನು ಕ್ರಮ ತಗೊಂಡಿಲ್ಲ. ಇದುವರೆಗೂ ಅವರು ಬಂದಿಲ್ಲ, ಏನಾಗೈತೆ ಅಂತೂ ನೋಡಿಲ್ಲ. ಪುರಸಭೆಯರ್ದ ಇಲ್ಲೇ ಭಾಳ ಒಂದು ಇದು ಐತಿ, ಎಲ್ಲಿ ಯಾವ ರಸ್ತೆದಾಗೂ ಅವರು ಇದನ್ನ ಕ್ರಮ ತಗೊಂಡಿಲ್ಲ ಅಂತ.
ಅಕ್ರಮವಾಗಿ ಇಲ್ಲೆಲ್ಲ ಮುಂದೆ ಬಿಲ್ಡಿಂಗ್ಗಳನ್ನ ಅವನ್ನೆಲ್ಲ ಅಕ್ರಮವಾಗಿ ಮುಂದೆ ಕಟ್ಕೊಂಡಿದ್ದಾರೆ ಅವರು. ಆಲ್ರೆಡಿ ಗಟರ್ನ ಎಲ್ಲ ಬಿಟ್ಬಿಟ್ಟು ಮುಂದ್ಗಡೆ ಕಟ್ಕೊಂಡಿದ್ದಾರೆ. ಇವನ್ ಈ ಎಲೆಕ್ಟ್ರಿಕ್ ಕೇಬಲ್ ಸಹ ತೊಂದರೆ ಆಗ್ತಾ ಇದಾವೆ ರೈತರಿಗೆ. ಇದು ರೈತರು ಇದನ್ನ ಆಲ್ರೆಡಿ ಮುನ್ಸಿಪಾಲ್ಟಿ ಅವ್ರಿಗೆ ಆಗಲಿ, ಆಮೇಲೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಇವರೆಲ್ಲ ಸೇರಿ, ನಾವೆಲ್ಲ ಸೇರಿ ಈಗ ಒಂದು ಅಪ್ಲಿಕೇಶನ್ ಇದನ್ನು ಅರ್ಜಿನೂ ಸಹ ಕೊಟ್ಟಿದ್ದಾರೆ. ಅದಕ್ಕೆ ಅಕ್ನಾಲಜ್ಮೆಂಟ್ ಐತಲ್ಲ ನಿಮ್ಮ ಕಡೆ, ಅಕ್ನಾಲಜ್ಮೆಂಟ್ ತಗೊಂಡಿದ್ದಾರೆ. ಈ ತಗೊಂಡ್ ಆದ್ಮೇಲೂ ಸಹ ಇದು ಸುಮಾರು ಏಪ್ರಿಲ್ ಹೋದ ತಿಂಗಳ, ಹೋದ 4ನೇ ತಿಂಗಳದೊಳಗಡೆ ಇದನ್ನ ಕೊಟ್ಟಿದ್ದಾರೆ.
4ನೇ ತಿಂಗಳದಾಗ ಕೊಟ್ಟಿವಿ.
ಅವ್ರ ಅರ್ಜಿ ಕೊಟ್ಟರು. ಇವತ್ತು ಜೂನ್, ಜುಲೈ, ಸೆಪ್ಟೆಂಬರ್, ಇದು ಸೆಪ್ಟೆಂಬರ್ ಇದ್ರೂ ಸಹ ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ ಕನ್ಸರ್ನ್ ಇಲಾಖೆಯವರು. ಯಾವ ಯಾವ ಭಾಗ ಇಲಾಖೆಯವರು ಬಂದಿದೆಯಲ್ಲ ಅವ್ರಿಗೆ ಹೋಗಿ ಕೊಟ್ಟು ಬಂದಿದ್ದಿದೆ ಆಲ್ರೆಡಿ. ಅದನ್ನ ಯಾವುದು ಗಮನಕ್ಕೆ ತಗೊಂಡಿಲ್ಲ. ಅದನ್ನ ನಾವು ರೆಕಾರ್ಡಲ್ಲಿ ವಿತ್ ರಿಟರ್ನ್ ಅಪ್ಲಿಕೇಶನ್ ಹಾಕಿದ್ರು ಸಹ ಅದನ್ನು ಯಾವುದು ಕ್ರಮವನ್ನು ತಗೊಂಡಿರೋದು ಇಲ್ದಿರೋ ಕಾರಣ ಈ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದನ್ನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇದನ್ನ ಏನ್ ಕ್ರಮ ತಗೊಳ್ಬೇಕು ಅದನ್ನ ಜರುಗಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ ಮೀಡಿಯಾ ಥ್ರೂ. ಇದಕ್ಕೆ.
ಏನಾಗುತ್ತೆ?